ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಹೆಸರು ಕಾಳು ನೆನೆಸಿ ರಾತ್ರಿ ಎಲ್ಲ ಇದನ್ನು ಕಟ್ಟಿಟ್ಟಿದ್ದೆ. ಈ ಥರ ಮೊಳಕೆ ಎಲ್ಲ ಬಂದೈತಿ. ಇದ್ರದ್ದು ನಾನು ವಡೆ ಮಾಡಿ ತೋರಿಸ್ತೀನಿ ಬನ್ನಿ. ಹೆಸರು ಕಾಳು ಮೊಳಕೆದು ವಡೆ ಮಾಡಿ ತಿಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ವಡೆ ಮಾಡೋಕ್ಕೆ ಏನೇನು ಬೇಕಂತ ನಾವು ನೋಡ್ಕೊಳ್ಳೋಣ. ನೋಡಿ, ವಡೆ ಮಾಡೋಕ್ಕೆ ಒಂದು 7-8 ಹಸಿಮೆಣ್ಸಿನ್ಕಾಯಿ, 1 ಇಂಚಟ್ಟು ಶುಂಠಿ, 1 ಸ್ಪೂನು ಮೆಣಸು, 1 ಸ್ಪೂನು ಜೀರಿಗೆ, ಒಂದು 4-5 ಪಳಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ನಾವು ರುಬ್ಕೊಂಬಂದು ವಡೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ದೊಡ್ಡ ಜಾರ್ ತೊಗೋಬೇಕು. ನೀವು ದೊಡ್ಡ ಜಾರ್ ಇಲ್ಲ ಅಂದರೆ ಚಿಕ್ಕ ಜಾರಲ್ಲೂ ನೀವು ರುಬ್ಕೋಬೋದು. ಇವಾಗ ನಾನು ಹೆಸರು ಕಾಳು ಇದಕ್ಕೆಲ್ಲ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳೆದು ನಾನು ಮೊಳಕೆ ಕಟ್ಟಿ ಇದೆಲ್ಲ ಒರೆಸ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ರುಬ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದಕ್ಕಿವಾಗ ಸ್ವಲ್ಪ ಕರಿಬೇವು ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ನೀವು ಖಾರ ನೋಡ್ಕೊಂಡು ಹಾಕೋಬೋದು, ಮೆಣಸು, ಜೀರಿಗೆ, ಇದನ್ನೆಲ್ಲ ನಾವು ಇವಾಗ ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕಿ ರುಬ್ಬಿ, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ, ಈ ಥರ ನಾವು ರುಬ್ಕೋಬೇಕು. ಮೊಳಕೆ ಕಟ್ಟಿರೋದಲ್ವ, ಅದಕ್ಕೆ ತುಂಬ ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ದಪ್ಪ ದಪ್ಪಾಗಿ ತರಿತರಿಯಾಗಿ ಇರಬೇಕು. ಇದನ್ನ ಇವಾಗ ನಾನು ಒಂದು ಬೋಲ್ ತೊಗೊಂಡ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು 2-3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದರೆ ಸಾಕು, ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಇದು ಗರಿ ಗರಿಯಾಗಿ ಬರಲಿ ಅಂತ 3 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇವಾಗ ನಾನು ಒಂದು ಬಟ್ಲು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ನಾನು 1 ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ನೀವು ಹಾಕೋಬೇಕು. ಇವಾಗ ನಾನು ಇದನ್ನ ಕಲಿಸ್ತಾ ಇದ್ದೀನಿ. ಇದು ತೆಳ್ಳಗಾಗುತ್ತಂತ ನೀವೇನು ಭಯ ಬೀಳಕ್ಕೆ ಹೋಗಬೇಡಿ, ಯಾಕಂದ್ರೆ ನೀರು ಜಾಸ್ತಿ ಹಾಕೊಂಡು ರುಬ್ಕೋಬಾರ್ದು. ನೀವು ಕಡಲೆಬೇಳೆದು, ಉದ್ದಿನ ಬೇಳೆದು ಎಲ್ಲ ಥರ ವಡೆ ತಿಂದು ನೋಡಿದ್ದೀರಾ. ಈ ಮೊಳಕೆ ಕಟ್ಟಿದ್ದು ಹೆಸರು ಕಾಳು ವಡೆ ತಿಂದು ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಒಳ್ಳೇದಿದು, ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೆ ಕೊಟ್ಟರೆ ತುಂಬ ಹೆಲ್ದಿಯಾಗಿರುತ್ತೆ ಇದು. ಇವಾಗ ಲಾಸ್ಟ್ಗೆ ಒಂದು ಬಟ್ಲು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ತಿನ್ನೋಕೆ ಇಷ್ಟ ಇಲ್ಲಾರ್ದವರು ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಈರುಳ್ಳಿ ಹಾಕಿದರೆ ಗರಿಗರಿಯಾಗಿ ಚೆನ್ನಾಗಿರುತ್ತಂತೆ ನಾನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕಲಸಿದ್ದು ಇದು ರೆಡಿ ಆಯಿತು. ನಾನಿವಾಗ ವಡೆ ಹಾಕೋದು ತೋರಿಸ್ತೀನಿ ಬನ್ನಿ. ಎಣ್ಣೆ ಕಾಯಕ್ಕಿಡೋಣ, ಆಮೇಲೆ ವಡೆ ಹಾಕೋದು ನಾನು ಹೇಳ್ತೀನಿ. ನೋಡಿ, ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ನೋಡಿ, ಈ ಥರ ಕೈಯಲ್ಲಿ ಹಿಂಗೆ ಹಾಕಿ ಈ ಥರ ಮಾಡಿಬಿಟ್ಟು ನಾವು ಹಾಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು, ತುಂಬ ಟೇಸ್ಟ್ ಇರುತ್ತೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಹಾಕೋಬೋದು. ಒಂದು 5-6 ಸ್ವಲ್ಪ ಸ್ವಚ್ಛ ಆಗ್ಲಾರ್ದಂಗೆ ಸ್ವಲ್ಪ ಬಿಡಿ ಬಿಡಿಯಾಗಿ, ದೊಡ್ಡದು ಬಾಣಲಿ ಇದ್ದರೆ ಬೇಕಾದ್ರೆ ನೀವು ಅದರಲ್ಲೇನು ಮಾಡ್ಕೋಬೋದು. ನಾನು ಚಿಕ್ಕದಿರೋದಕ್ಕೆ ಒಂದು 4-5 ಹಾಕಿ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಒಂದೇ ಒಂದು ನಿಮಿಷ ಇದನ್ನು ನಾವು ಅವಾಗೆ ತಿರುಗಿ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಬಿಟ್ಬಿಟ್ಟು ತಿರುಗಿ ಹಾಕಬೇಕು.
ನೋಡಿ, ಇವಾಗ ಒಂದೇ ಒಂದು ನಿಮಿಷ ಬಿಟ್ಟಿದ್ದಕ್ಕೆ ಅವೇ ಮೇಲೆ ಬರ್ತಾ ಇದ್ದಾವೆ. ಅದೇ ಥರ ಮಾಡ್ಕೊಂಡು ನೀವು ಹಿಂಗೆ ತಿರುವಿ ಹಾಕ್ಬೋದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ. ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಹೆಸರು ಕಾಳು ನೆನೆ ಇಟ್ಟು ಮಾಡ್ಕೊಂಡ್ರೆ ತುಂಬ ಇರುತ್ತೆ. ನಿಮ್ಗೆ ಬೇಕಂದರೆ ನಿಮ್ಮ ಕಾಳೆಲ್ಲ ನೆನೆ ಹಾಕಿ ಮೊಳಕೆ ಕಟ್ಟೋಕ್ಕೆ ಟೈಮ್ ಇಲ್ಲ ಅಂದರೆ ರಾತ್ರಿ ಹೆಸರು ಕಾಳು ನೆನೆ ಹಾಕಿ ಬೆಳಗ್ಗೆ ಎದ್ದು ಈ ಥರ ರುಬ್ಕೊಂಡು ನೀಟಾಗಿ ವಡೆ ಮಾಡ್ಕೊಂಡು ತಿನ್ಬೋದು. ಇವಾಗ ರೆಡಿಯಾಗಿದೆ. ನಾನು ಒಂದು ಪ್ಲೇಟಿಗೆ ತಗೊಂಡು ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಎಲ್ಲನೂ ಇದೇ ಥರ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಹೆಸರು ಕಾಳು ಮೊಳಕೆ ಬಂದಿರೋದು ನಾನು ವಡೆ ಮಾಡಿದ್ದೀನಿ. ಈ ಥರ ನೀವು ಟ್ರೈ ಮಾಡಿ. ನಿಮಗೆ ಬೇಗ ಈ ಥರ ಎಲ್ಲ ನೆನೆಸಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಬರೀ ಹೆಸರು ಕಾಳಿಂದು ಮಾಡ್ಕೋಬೋದು. ತುಂಬ ಹೆಲ್ದಿಯಾಗಿರೋದು, ಚೆನ್ನಾಗಿದೆ. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆ, ಚಳಿ ಇದ್ದಾಗ ಮಾಡ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಸಾಯಂಕಾಲ ಹೊತ್ತು ಮಕ್ಳಿಗೆ ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಮೊಳಕೆ ಹೆಸರು ಕಾಳ್ದು ವಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.